ಹಂಗ ಅನ್ಬ್ಯಾಡ್ರಿ ಗೌಡ್ರ, ಕೈ ಮುಗಿತೀನಿ. ನೀವೆಲ್ಲ ರೊಕ್ಕ ಕೊಡ್ಲಿಲ್ಲ ಅಂದ್ರ ನನ್ ಕಾಲೇಜ್ ಅರ್ಧಕ್ಕ ನಿಂತ್ ಹೋಗ್ತೈತಿ.
ರೊಕ್ಕ ಏನೋ ಕೊಡ್ತೀನಿ, ಆದ್ರೆ ಇದಕ್ ನೀನ್ ನಡಬರ್ಕ್ ಹಾಕಿ ಅಂದ್ರ ನಿನ್ನ ನಂಬಿ ನಾ ರೊಕ್ಕ ಕೊಡ್ತೀನಿ. ಹೆಂಗಂತಿ?
ನಮ್ಮ ಅಣ್ಣನ ಮೇಲೆ ನನ್ ನಂಬಿಕೆ ಐತಿ, ನಮ್ಮ ಅಣ್ಣ ಸಾಲ ತೀರಿಸ್ತಾನ. ಆಯ್ತ್ರಿ ಗೌಡ್ರ.
ಅಲ್ಲೋ, ಸಾಲಾರ ಏಟ್ ಮಾಡಿ ನೀನು, ಏಟರ್ ತಗೊಂಡಿ ನೀನು?
ಹಂಗ ಹಿಂಗ ಅನ್ಕೋತ 1 ಲಕ್ಷ ರೂಪಾಯಿ ಆಗೈತೆ ಮಾವ. ನಾ ಏನು ಸಾಲ ಮಾಡ್ತಿದ್ದಿಲ್ಲ, ಆದ್ರೆ ತಂಗಿಗಳು ಸಾಲಿ ದೊಡ್ಡ ದೊಡ್ಡ ಸಾಲ್ಯಾಗ ಒಬ್ಬಾಕಿ ಹಾಸ್ಟೆಲ್ದಾಗ ಇರ್ತೀನಿ ಅನ್ನಕತ್ತಾಳ, ಇನ್ನೊಬ್ಬಾಕಿ ಓದ್ತೀನಿ ಅನ್ನಕತ್ತಾಳ. ಇವ್ರ ಸಂಬಂಧ ಆಟೋ ಇಟ್ಟು ಅನ್ಕೋತ ಲಕ್ಷ ರೂಪಾಯಿ ಸಮೀಪ ಬಂದದ.
ಅಲ್ಲೋ ತಮ್ಮ, ಬಡತನ ಅನ್ನೋದು ಹೆಗಲೇರ್ ಕುಂತೈತಿ. ಅಲ್ಲ, ಅವ್ರನ್ನ ಕಲ್ಸು ಏನ್ ಅರ್ಕತ?
ನಾನಂತರೂ ಸಾಲಿ ಕಲೀಲಿಲ್ಲ, ಮತ್ತು ಸಾಲ್ಯಾಗ ಇವ್ರ ಶಾನೆ ಭಾಳದಾರ. ಅಟ್ಟು ಶಾನೆ ಇದ್ರೆ ಇವ್ರು ಸಾಲಿ ಕಲಿಸ್ಲಿಕ್ಕಂದ್ರ ಹೆಂಗೆ ಮಾವ? ನಾಳೆ ಏನರ ಸ್ವಲ್ಪ ದೈವ ತೆರಿತಂದ್ರ, ಏನರ ನೌಕರಿ ಅದು ಆತಂದ್ರ ಚಲೋ ಅಲ್ಲ.
ಅಲ್ಲ, ಕಲ್ಸೋದು ಬಿಡುವನ್ನ, ವಯಸ್ಸಿಗೆ ಬಂದಾರ ಬಡ ಬಡ ಮದುವೆ ಮಾಡಿ ಕೊಟ್ಬಿಡಲ್ಲ.
ಮದುವೆ ಅಂದ್ರೆ ತೊಡೆ ಖರ್ಚೈತೆ ಅಮ್ಮ. ಮದುವೆ ವರದಕ್ಷಿಣೆ ಅದು ಇದು ಅನ್ಕೋತ ಅದೊಂದು 5-6 ಲಕ್ಷ ರೂಪಾಯಿ ಆಗೋದಿಲ್ಲ. ಸ್ವಲ್ಪ ಇನ್ನೂ ಸ್ವಲ್ಪ ಕಲ್ತ್ರಂದ್ರ ಏನ್ರ ನೌಕರಿ ಆಕೈತಿ, ಅವ್ರ ಕಾಲ್ ಮ್ಯಾಗ ಅವ್ರು ನಿಂದಿರ್ತಾರ. ಆದ್ರ ಸಾಲ ಗೌಡಂತೆಕ್ ಮಾಡಬಾರ್ದು ಮಾಡಿ ನನ್ನ ತಲೆ ಮ್ಯಾಗ ನಾನು ಕಲ್ಲು ಹಾಕೊಂಡಂಗಾಗೈತಿ.
ಅವ್ರು ಕೂಡ ಮಾತಾಡ್ತೀನಿ ನಾನು, ಇನ್ನು ಕಲ್ಸೋದು ಬಿಡಿ ನೀನು.
ಯಾಕ ರಂಗಪ್ಪ, ಆ ಶಿವಪ್ಪನ ಮನಿ ಮ್ಯಾಗ ನಿನ್ನ ಪ್ರೀತಿ ಉಕ್ಕಿ ಹರಿಯಾಕತೈತಿ, ಎದ್ರ ಸಂಬಂಧ?
ಬಡ ಮನುಷ್ಯ ಅದಾನ್ರಿ, ಬಡ ಮನುಷ್ಯನ ಮ್ಯಾಗ ಕರುಣೆ ತೋರಿಸ್ಬೇಕು ನೀವು.
ಬಡು ಮನುಷ್ಯ ಆತ್ ಕರ್ನೆ ತೋರಿದ್ರ ಇಲ್ಲಿ ನಾವು ಬಡು ಅಕ್ಕಿವಿ. ಹರ್ಕಾತಿಕತ್ ರೊಕ್ಕ ಇಸ್ಕೊಳನಿಲ್ಲ, ಅದ್ರ ಬಡ್ಡಿ ಗಂಟ ಕೊಡ್ಬೇಕಿಲ್ಲ. ಕೊಡ್ಲಾರ್ದ ಸುಮ್ ಕೂತ್ರ ಯಾರ್ಗಪ್ಪಿರ್ತಾರ?
ನೋಡ್ರಿ, ನಿಮ್ಮ ಜೊತೆ ಏನು ಒಡನಾಟ ಇಲ್ಲ. ನಿಮ್ಮ ಅಪ್ಪಗಳು ಹೆಂಗಿದ್ರ ಅಂದ್ರ.
ಏಯ್, ಗುರು ಮೀರ್ಸಿದ ಶಿಷ್ಯ ಇರ್ಬೇಕತ್ತ, ತಂದಿ ಮೀರ್ಸಿದ ಮಗ ಇರ್ಬೇಕತ್ತ. ನಮ್ಮ ಅಪ್ಪನಂಗ ಎಲ್ಲಾರ್ಗಿ ಅಪ್ಪ ಅಣ್ಣ ಅನ್ನಕ್ ಬರುದಿಲ್ಲ ನನಗ. ನೋಡ್ರಂಗಪ್ಪ, ನಾ ಹುಟ್ಟಿದ್ದ ಹಿಂಗ, ನಾ ಬೆಳೆದಿದ್ದ ಹಿಂಗ, ನಾ ಇರುದು ಹಿಂಗ.
ನೋಡ್ರಪ್ಪ, ಬಡಬಗ್ಗರು ನಿಮ್ಮ ಮನ್ಯಾಗ ದುಡಿದ್ರ ನಿಮ್ಮ ಅಪ್ಪಗಳು ಹೊಲ ಮನಿ ಹಚ್ತಿದ್ರು. ಆದ್ರೆ ನೀವು ಏನ್ ಮಾಡಾಕತ್ತೀರಿ? ಬಡಬಗ್ಗರು ಹೊಲ ಮನಿನ ಕಸ್ಕೊಳಕತ್ತೀರಿ.
ನೀಗ್ಲಾರ್ದಷ್ಟ ಸಾಲ ಮಾಡ್ಯಾನ, ಮತ್ತ ನಮ್ಮ ಪದ್ಧತಿ ಹೆಂಗೈತಿ ಹಂಗ ನಡಿಬೇಕಲ್ಲ.
ಪದ್ಧತಿ ಹೆಂಗೈತೆ ಹಂಗ ನಡೀರಿ, ಬಡಬಗ್ಗರು ತುಳಿದು ನಡಿಬ್ಯಾಡ್ರಿ.
ರಂಗಪ್ಪ, ನೀ ನನಗ್ ಬುದ್ಧಿ ಹೇಳಕ್ ಬಂದೆ? ಏಯ್, ನಿನ್ನ ದಗದ್ ಎಷ್ಟೈತಿ ಅಷ್ಟು ಮಾಡ. ನೀ ಏನಾರ ಸಾಲ ಕೊಡ ನಡ್ಬರ್ಕಾಗಿದ್ದೇನ?
ನೋಡ್ರಪ್ಪ, ನೀವು ಸಾಲ ಕೊಟ್ಟಿದ್ದು ಗೊತ್ತಿಲ್ಲ, ಅವ್ರು ಇಸ್ಕೊಂಡಿದ್ದು ಗೊತ್ತಿಲ್ಲ. ಆ ಮನುಷ್ಯ ಬಡ ಮನುಷ್ಯ ಭಾಳ ನೆಳಕತ್ಯಾನ. ನೋಡ್ರಪ್ಪ, ಒಬ್ಬರ ಕಷ್ಟಕ್ಕೆ ನಾವು ಆಗ್ಲಿಲ್ಲ ಅಂದ್ರ ಇದ್ದು ಇಲ್ಲ ಹಂಗಲ್ಲ.
ನೋಡ್ರಂಗಪ್ಪ, ಕಷ್ಟದಾಗಿರೋ ಮನುಷ್ಯ ಅಂದ್ರ ನಮಗ್ ಬಾಳ ಇಷ್ಟ. ಅವ ಕಷ್ಟದಾಗ ಇರ್ಬೇಕು, ಅದನ್ನ ನೋಡಿ ನಾವು ಖುಷಿ ಪಡ್ಬೇಕು. ಇದನ್ನೆಲ್ಲ ಹೇಳಿದ್ರೆ ನಿನಗೆ ತಿಳಿ ಮಾತಲ್ಲ. ಸುಮ್ಮನೆ ನಿನ್ನ ದಗದ್ ಎಷ್ಟೈತಿ ಅಷ್ಟು ಮಾಡ. ಆ ತಿಳಿತಿಲ್ಲ?
ಯಾಕೆ ಎದೆ ಹೊಡ್ಕೊಂತೀವ? ಕಾಯಿ ಕನ್ಯೆ ಕೊಟ್ಟರೆ ಸಾಕು, ನಿನ್ನ ನಮ್ಮ ಮನೆ ಸೊಸಿ ಮಾಡ್ಕೊಂತೀವಿ.
ನಮ್ಮನ್ನ ನಮ್ಮ ಸಲುವಾಗಿ ಸಾಲ ಮಾಡ್ಯಾನ, ಅದನ್ನ ತೀರ್ಸೋ ತಕ ನಮ್ಮ ಮದ್ವೆ ಆಗೋದಿಲ್ಲ. ಸುಮ್ನೆ ನಮ್ಮನ್ನ ಕಾಡ್ಬೇಡ್ರಿ.
ಸಾಲ ತೀರ್ಲಿ ಅಂದ್ರೆ ತೀರಲ್ಲವ, ಅವು ಕರೆ ಆಗಬೇಕಲ್ಲ.
ನಮ್ಮ ಅಣ್ಣನ ಹೆಗಲ ಮ್ಯಾಲ ಸಾಲ ಹೊರ್ಸಿ ಮದ್ವೆ ಆಗಿ ಹೋಗೋದು ಯಾವ ಧರ್ಮ ರೀ?
ಅಣ್ಣ ಸುದ್ದಾಗಲಿ ಅಂತ ನೀವು ಅನ್ನೋದು, ನೀವು ಸುದ್ದಾಗಲಿ ಅಂತ ಅಣ್ಣ ಅನ್ನೋದು, ಹಿಂಗಂದ್ರೆ ಯಾವಾಗೂ ಸುದ್ದಾಗಲ್ಲ.
ನಮ್ಮ ಮನೆ ಕಷ್ಟ ನೋಡ್ರಲ್ಲ, ಕಷ್ಟ ಬಗೆಹರಿತಕ್ಕ ನಮ್ಮ ಮದ್ವಿನ ಆಗೋದಿಲ್ಲ.
ಸಾಲ ಕೊಟ್ಟಿದ್ ನಾನು, ಅದಕ್ಕೆ ನಡಬರ್ಕಾಗಿದ್ದು ನಿನ್ನ ತಂಗಿ. ಅದೆಲ್ಲ ಗೊತ್ತಿದ್ರು ಅಕ್ಕಿ ಮದುವೆ ಹೆಂಗ್ ಮಾಡಕತ್ತಿ?
ಸಾಲ ಏನೋ ಮಾಡೀವ್ರಿ, ಆದ್ರ ಆಗು ಕಲ್ಯಾಣಕಾರ ಲಘು ಲಘು ಆದ್ರ ಚಲೋ ಅಲ್ಲ. ನಿಮ್ಮ ಪುಣ್ಯದಾಗ ನಿಮ್ನೆಲ್ಲ ಬದುಕಾಕತ್ತೀವಿ. ನಮ್ಮ ದೊಡ್ಡ ತಂಗಿದೊಂದು ಮದುವೆ ಮಾಡಿಕೊಡ್ರಿ. ಮದುವೆ ಆಗಿ ಹೋದ್ಲಂದ್ರ ಅರ್ಧದಾಗ ಜಟ್ ಕಡ್ದಂಗೆ ಆಕೈತಿ.
ಲೇ, ಅವ್ರು ಓದೋ ಸಂಬಂಧ ಅಲ್ಲ ನೀ ಮೈ ತುಂಬ ಸಾಲ ಮಾಡ್ಕೊಂಡಿದ್ದ. ಅಕ್ಕಿ ಮದುವೆ ಆಗಿ ಹೋದ್ರ ಸಾಲ ಯಾರು ತೀರಿಸ್ತಾರ?
ನಾ ಇನ್ನ ಬದುಕಿನ್ರಿ ಗೌಡ್ರ. ಈ ಜೀವ ಮಣ್ಣಾಗೋದ್ರಾಗ ನಿಮ್ಮ ಸಾಲೆಲ್ಲ ತೀರ್ಸೆ ಮಣ್ಣಾಗ್ತದ. ಆದ್ರ ಬೆಳೆದ ನಿಂತ ಹೆಣ್ಮಕ್ಳು ಅದಾರ, ಒಬ್ಬರು ಮದುವೆ ಆಗಲ್ರಿ. ಇದಕ್ಕೆ ನೀವು ಅಡ್ಡ ಬ್ಯಾಡ್ರಿ.
ಅಡ್ಡ ಆಗ್ಬೇಡ ಅಂತ ನನಗ ಅಡ್ಡಾಡ್ ಮಾತಾಡಿದ್ರೆ ನಿನ್ನ ನಾಲಿಗೆನ ಶೀಳುಗಿತ್ತೀನಿ. ಮಾತು ಕೊಟ್ಟಂಗ ನಡ್ಕೋರ.
ನಾ ಸಾಲ ಮಾಡಿದಕ್ಕ ನನ್ನ ತಂಗಿಗಳು ನಡ್ಬರ್ಕಾಗ್ಯಾರ. ಅವರು ಊರು ಬಿಟ್ಟು ಹೊಂಟಾರ ಕರೆ, ಆದ್ರ ದೇಶ ಏನು ಬಿಟ್ಟು ಹೊಂಟಿಲ್ಲಲ್ರಿ. ಆದ್ರ ಜೀವನದಾಗ ಸಾತ್ತೇನು ಹೊಂಟಿಲ್ಲಲ್ರಿ ಅವರು. ನಿಮ್ಮ ಕಣ್ಣು ಮುಂದೆ ಎಲ್ಲರೂ ಇರ್ತೀವಿ. ಸಾಲನ ಹಾಕೇನ್ರಿ. ಆ ದೇವ್ರು ನಮ್ಮ ಮ್ಯಾಗ ಸ್ವಲ್ಪ ಕಣ್ ತೆರೆದಂದ್ರ ನಿಮ್ಮ ಸಾಲ ತೀರೇ ಹೊಕ್ಕದ.
ನಾವು ನಿಮ್ಮಂಗ ದೇವರ ದಿಂಡ್ರ ಅಂತ ನಂಬ್ಕೊಂಡ್ ಹೋದ್ರ ನಮ್ ಕೈಯಾಗು 10 ರೂಪಾಯಿ ಇರ್ತಿದ್ದಿಲ್ಲ. ನಿಮ್ಮಂತ ಬಡವರ ದೇವರ ದಿಂಡ್ರ ಅಂತ ಹೇಳಿ ನಂಬಿದ್ದಕ್ಕ ನೀವು ಇಲ್ಲದಿರಿ, ನಾವು ಇಲ್ಲದೀವಿ.
ನಾವು ದೇವ್ರನ್ನ ಅಷ್ಟೇ ನಂಬಿಲ್ರಿ, ನಿಮ್ಮಂಥವ್ರನ್ನು ನಾವು ದೇವ್ರ ರೂಪದಾಗ ನೋಡೀವಿ. ಯಾಕ ಹೊಟ್ಟಿಗೆ ಅನ್ನ ಹಾಕಿರಿ, ಇರಾಕ ನೆಳ ಮಾಡಿ ಕೊಟ್ಟಿರಿ, ಕಷ್ಟದಾಗ ಆಸರಾಗಿರಿ. ಆ ದೇವ್ರ ಯಾಕೆ ನಿಮ್ಮ ರೂಪದಾಗ ಬಂದಿರಬಾರ್ದು? ತಪ್ಪ್ರಿ ಗೌಡ್ರ ನೀವು ಅಂದಿದ್ದು. ದೇವ್ರ ಯಾವ ರೂಪದಾಗ ಬರ್ತಾನ, ನಮಗ ನಿಮ್ಮ ರೂಪದಾಗ ಬಂದಾನ.
ಈ ಗೌಡನ ದೇವರ ರೂಪದಾಗ ಹೋಲಿಸಿದ್ರ ಈ ಗೌಡ ನಿಮ್ಮ ಸಾಲ ಎಲ್ಲ ಮನ್ನಾ ಮಾಡ್ತಾನಂತ ನೀ ಮಾತಾಡಕತ್ತಿ. ಅದು ಈ ಜನ್ಮದಾಗ ಸಾಧ್ಯ ಇಲ್ಲ. ಹೆಂಗ ಸಾಲ ತಗೊಂಡಿ ನೋಡ, ಹಂಗ ಸಾಲ ತೀರ್ಸಬೇಕು.
ಸಾಲ ತೀರ್ಸತ್ತೀನಿ, ಇಂದಲ್ಲ ನಾಳೆ ಸಾಲ ತೀರ್ಸತ್ತೀನಿ. ಆದ್ರ ನನ್ನ ಹಿರಿ ತಂಗಿ ಮದುವೆ ಆಗಾಕ ದಾರಿ ಮಾಡಿಕೊಡ್ರಿ.
ನಿನ್ ಜೋಡಿ ಮಾತಾಡಿ ನನಗೇನು ಪ್ರಯೋಜನ ಇಲ್ಲ. ನಡಬರ್ಕ ಆಗ್ಯಾಳಲ್ಲ ಆಕೆ, ಆಕಿನ ಕೊಟ್ಟು ಕಳ್ಸ, ಆಕಿ ಜೋಡಿನ ಮಾತಾಡ್ತೀನಿ.
ಅಪ್ಪ, ಆಕಿ ಸಾಲಿ ಭಾಳ ಕಲ್ತಾಳ, ಮತ್ತ ಆಕಿ ನಾನು ಮದುವೆ ಆಗಂದ್ರೆ ಹೆಂಗ ಆಕಳ?
ನೋಡಪ್ಪ, ಸಾಲಿ ಏನು ಭಾಳ ಕಲ್ತಾಳ, ಆದ್ರ ಬಡತನ ಅನ್ನೋದು ಭಾಳ ಐತಿ ನೋಡು. ಅವ್ರ ಅಣ್ಣ ಹೆಣ್ಣು ಕೊಡಾಕ ಮುಂದಾದಾನ.
ಅವ್ರಿಗೆ ಬರ್ತಾನದ ಅಂತ ಹೇಳಿ ಹೆಣ್ಣು ತೊಗೊಂಡು ನಮ್ದು ತಪ್ಪಾತದ. ಮತ್ತ ಆ ಹುಡುಗಿಗೆ ಇಷ್ಟ ಇರ್ಬೇಕಲ್ಲ ಮದುವೆ ಆಗಾಕ.
ನೋಡಪ್ಪ, ಬೆಳೆ ನಿಂತ ಹೆಣ್ಣು ಮಗಳು, ಆಕಿಗೆ ನಿನ್ಗೆ ಜೋಡಾಕೈತಲ್ಲ.
ನೋಡಪ್ಪ, ನೀ ಹೇಳುದು ಬರಬರಿ. ಮತ್ತ ಆ ಹುಡುಗಿ ಮನಸಾರೆ ಇಷ್ಟಪಟ್ಟು ನನ್ನ ಲಗ್ನ ಆಕಳಂದ್ರ ನಾ ಆಕಿನಿ, ಇಲ್ಲಾಂದ್ರ ನಾ ಆಗಲ್ಲಪ್ಪ.
ನಾವು ನಿಮ್ಗೆ ಸಾಲ ಕೊಟ್ಟಿದ್ದು ಓದ್ಲಿ ವಿದ್ಯಾವಂತರಾಗಲಿ ಅಂತ, ನಮಗ ಮೋಸ ಮಾಡ್ಲಿ ಅಂತಲ್ಲ. ಯಾಕ ರೊಕ್ಕ ಕೈಗೆ ಸೇರಾನ ಮಾತ ಮರ್ತು ಹೋತನ?
ನೀವೇನ್ ಮಾತಾಡಕತ್ತೀರಿ ನನಗೊಂದು ಅರ್ಥ ಆಗವಲ್ತ್ರಿ.
ಮಾಡಿದ ಸಾಲ ತೀರಿಸ್ಲಾರ್ದ ನಿಮ್ಮ ಅಣ್ಣ ನಿನ್ನ ಮದುವೆ ಮಾಡ್ತಾನತ್ತ. ನಾ ನಿಮ್ಮ ಅಣ್ಣಗೆ ಸಾಲ ಕೊಟ್ಟಿದ್ದು ನಿಮ್ಮ ಅಣ್ಣನ ಮುಖ ನೋಡಿ ಅಲ್ಲ, ನಿನ್ನ ಮುಖ ನೋಡಿ. ಮಾಡಿದ ಸಾಲ ತೀರಿಸ್ಲಾರ್ದ ಅದ್ಹೆಂಗ್ ಮಾತಿಗೆ ತಪ್ಪಿ ಮದುವೆ ಆಗಿ ಹೊಕ್ಕಿ?
ಗೌಡ್ರ, ಸಾಲ್ ಬಾಳ್ ಆಕೈತಿ ಅಂತಂದ ನಾವ್ ಓದೋದ ಬಿಟ್ಟಿನಿ. ನಮ್ ತಂಗಿನ ಒಬ್ಬಾಕಿನ ಓದ್ಸಾಕತ್ತೀವಿ. ನಾ ಮದ್ವೆ ಆಗ್ತಂತ ನಿಮ್ಗ್ಯಾರ ಹೇಳಿದ್ರು?
ನಿಮ್ಮ ಅಣ್ಣ.
ನಮ್ಮ ಅಣ್ಣ ನೂರ್ ಹೇಳ್ತಾನ್ರಿ, ಆದ್ರ ಮದ್ವೆ ಆಗೋ ಮನಸ್ ನನಗಿರ್ಬೇಕಲ್ಲ.
ಹಾ, ಏನಾರ ಮಾಡ, ನೀ ಮದುವೆರ ಆಗು ಏನಾರ ಆಗ, ಆದ್ರ ನನ್ನ ಸಾಲ ಚುಕ್ತಾ ಮಾಡೇ ನೀ ಊರು ದಾಟ್ಬೇಕು.
ಸಾಲ ಕೊಟ್ಟಿರಂತಂದ ನಿಮ್ ಬೆನ್ ಹತ್ತಿ ಕಾಡೋದು ಸರಿ ಅನ್ಸಲ್ತ್ರಿ.
ಯಾವುದು ಸರಿ ಯಾವುದು ತಪ್ಪಂತ ನನಗೆ ಗೊತ್ತೈತಿ. ಬರೇ ಮಾತಾಡಿದ್ರ ಸಾಲ ತೀರುದಿಲ್ಲ. ಹೋಗಿ ಹೇಳಿ ನಿಮ್ಮ ಅಣ್ಣಗ, ಸಾಲ ತೀರ್ತಕ್ಕ ನಾ ಏನ್ ಮದುವೆ ಆಗೋದಿಲ್ಲ ಅಂತೇಳಿ. ಹಂಗ ನಿನಗೇನಾರ ಮದುವೆ ಆಗೋ ಆಸೆ ಇತ್ತಂದ್ರ ಅದ್ ಹೆಂಗ ನನ್ನ ಮಾತು ಮೀರಿ ಮದುವೆ ಆಕ್ಕಿ ಅಂತ ನಾನು ನೋಡ್ತೀನಿ.
ನಾವ್ ಮಾತಿಗ್ ತಪ್ಪೋರ ಅಲ್ರಿ. ಒಂದ್ ವೇಳೆ ನಾವ್ ಮಾತಿಗ್ ತಪ್ಪದಿವಿ ಅಂದ್ರ ನಾವ್ ಜೀವ ಕೊಟ್ಟಾದ್ರೂ ನಾವ್ ಮಾತು ಉಳಿಸ್ಕೊತೀವಿ. ಅಣ್ಣ, ಯಾರ್ ಮಾತ್ ಕೇಳಿ ಮದ್ವಿ ಮಾಡಾಕತ್ತಿ?
ಯಾರ ಮಾತು ಕೇಳಿಲ್ವಾ? ರಂಗಪ್ಪ ಮಾವಾಗ ನೀ ಭಾಳ ಇಷ್ಟ ಆಗ್ಯತ್ತ. ಅವ್ರ ಮಗನೂ ಕಲ್ತಾನ ಸಾಲಿ, ನಿನ್ನ ಮನೆ ಸೊಸಿ ಮಾಡ್ಕೋಬೇಕನ್ನತ್ತಾರತ್ತ. ಅದಕ್ಕೆ ಅವನ ಭಾಳ ಅನ್ನಕತ್ತನ, ನಿನಗೆ ಅವಂಗ ತಕ್ಕ ಜೋಡಿ ಆಕೈತ್ಲ. ಮತ್ತಿನ್ನ ಎಷ್ಟೊತ್ತು ಮನ್ಯಾಗ ಇರ್ತಿ ನೀನು? ಮೈದಿ ಬೇಸಿ ಬಂದಿಲ್ಲ.
ಅಣ್ಣ, ಗೌಡನ ತಕ ಇನ್ನ ಸಾಲ ಐತಿ. ಸಾಲ ತೀರ್ಸ್ಲಾರ್ದ ಹೆಂಗ್ ಮದ್ವೆ ಆಗ್ಲಿ?
ಸಾಲ ಏನ ವರ್ಷ ತಡ ಆದ್ರೂ ತೀರ್ದ ತೀರ್ತೈತಿ, ಆದ್ರ ಮದ್ವಿ ಆಗು ಹೊತ್ತಿಗೆ ಆಗ್ಬೇಕು. ಕೊಡ್ತೋಳು ಹೆಣ್ಮಗಳಿದೆ, ಈಗ ಮದ್ವೆ ಆದ್ರ ಚಲೋ ಅನಸ್ತೈತಿ ನನಗ.
ನನ್ ಮುಖ ನೋಡಿ ಗೌಡ ಸಾಲ ಕೊಟ್ಟಾನ, ಈಗ ಬಾಯಿ ಬಂದಿದೆಲ್ಲ ಮಾತಾಡಕತ್ತಾನ.
ಎಲ್ಲ ಗೊತ್ತೈತಿವಾ, ಆದ್ರ ನಿಮ್ಮ ನಮ್ಮ ಮನ್ಯಾಗ ಇಟ್ಕೊಂಡು ಅವನ ಕಡೆ ಅನಿಸ್ಬಾರ್ದಲ್ಲ ಅನ್ಸಾಕತ್ರ ಅಣ್ಣನ ಜೀವ ಕೇಳುತ್ತೇನ? ಅದಕ್ಕೆ ನೀವು ಮದುವೆ ಆಗಿ ಗಂಡನ ಮನೆ ಸೇರಿದ್ರಂದ್ರ ನನಗೂ ಜಟ್ ಕಡ್ದಂಗೆ ಆಕೈತಿ. ಅವ್ನ ಸಾಲ ಹೆಂಗೆ ತೀರಿಸ್ಬೇಕು ನಾ ತೀರಿಸ್ತೀನಿ, ಆದ್ರೆ ನೀವಿಬ್ರು ಮೊದಲು ದಾಂಡಿಗೆ ಹತ್ತಬೇಕು.
ಗೌಡನ್ ಸಾಲ ತೀರ್ಬೇಕು, ನಿಮ್ ಮನ್ಯಾಗ ಆರಾಮ್ ಇರ್ಬೇಕು, ಅವಾಗ ನಾ ಮದ್ವೆ ಆಗ್ತೀನಿ. ಅಲ್ಲಿ ತನಕ ನಾ ಮದ್ವಿನೇ ಆಗೋದಿಲ್ಲ.
ಹಿಂಗಂದ್ರೆ ಹೆಂಗ ಸಾಲ ತೀರಾ ತೀರ್ತ? ಯಾರ ಜೊತೆ ಅಂತ ಮಾತಾಡ್ಲಿಲ್ಲ
ನಮ್ಮ ಅಪ್ಪಗರ ನಿಮ್ಮ ನನ್ನ ಮನಿ ಸೊಸಿ ಮಾಡ್ಕೋಬೇಕಂತ ಹೇಳಿ ಹೇಳ್ತಾನ. ನಾ ಅಂತೂ ನಮ್ಮ ಅಪ್ಪನ ಮಾತು ಮೀರಂಗಿಲ್ಲ. ಮತ್ತ ಅದ್ರಾಗ ನೀವರ ಭಾಳ ಓದೋರು.
ಹಿಂಗ ಹೇಳ್ತೀನಿ ಅಂತಂದ್ರ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಈಗ ಸದ್ಯಕ್ಕಂತೂ ನನ್ ಮದ್ವೆ ಆಗಾಕ ಇಷ್ಟ ಇಲ್ರಿ.
ನನ್ನ ಮದುವೆ ಆಗಕ್ಕೆ ಇಷ್ಟ ಇಲ್ಲೋ ಏನ ನಿನಗೆ ಮದುವೆ ಆಗಾಕ ಇಷ್ಟ ಇಲ್ಲೋ?
ನಮ್ಮ ಅಣ್ಣನ್ ಸಾಲ ತೀರ್ತಕ ನಾ ಮದ್ವೆ ಆಗೋದಿಲ್ಲ. ನಮ್ಮ ಅಣ್ಣನ್ ಸಾಲ ತೀರ್ಬೇಕ ನಮ್ಮ ಅಣ್ಣ ಎಲ್ಲಿ ಹೇಳ್ತಾನ ಅಲ್ಲಿ ಮದ್ವೆ ಆಗ್ತೀನಿ ನಾನು.
ನಿಮ್ಮ ನಾನು ಮದುವೆ ಮಾಡ್ಕೊಂತ ಹೇಳತಾನ. ನೀವು ಮದುವೆ ಮಾಡ್ಕೋರಿ, ಸಾಲ ತೀರಂಗ ತಾನೇ ತೀರ್ತದದು.
ನಮ್ ಸಲುವಾಗಿ ಮಾಡಿದ ಸಾಲ ಐತ್ರಿ ಅದು, ತನ್ ತಾನೇ ಹೆಂಗ್ ತೀರ್ತೈತ್ರಿ ಅದ?
ಸಾಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಅಣ್ಣಗೆ ನಿಮ್ಮ ಚಿಂತೆ ಅದ ನೋಡ್ರಿ. ಏನ್ ಮಾಡ್ತಾರೆ ನೋಡ್ರಿ.
ಮಾವ. ಇಕ್ಕಿನ ಮದುವೆ ಹಾಕ ನಾ ಯಾಕೆ ಅನ್ನಕತ್ತಾಳ? ಆ ಗೌಡ್ರ ಬೆನ್ ಹತ್ತಿ ಕಾಡಕತ್ತಾನ. ನಿನ್ನ ಮಗ ಕೊಡಾಕ ನಂಗೆ ಸಂಪೂರ್ಣ ಇಷ್ಟ ಐತಿ. ಏನ್ ಮಾಡ್ತಿ ಮಾಡ, ಆಕಿನ ಒಟ್ಟ ಮದುವೆಗೆ ವಾಪಸ್. ಇಲ್ಲ ಅಂದ್ರ ನೀ ಅಂದಂಗ ಮುಂದೆ ಭಾಳ ವಜ್ಜಿ ಬೀಳ್ತದೆ ಅದ.
ನನ್ನ ಮಗಾರ ನಿಮ್ಮ ತಂಗಿ ಮ್ಯಾಗ ಹಾಕ್ತಾನೆ, ನೀನು ನನ್ನ ಮ್ಯಾಗ ಹಾಕ್ತಿ. ಈಗ ಹೆಂಗೆ ಮಾಡೋದು?
ಮಾವ, ನಾವು ನಿನ್ನ ಮುಂದೆ ಹುಟ್ಟಿ ಬೆಳೆದವ್ರು, ಮುಂದೆ ಏನಾಕೈತಿ ಹೆಂಗ ಆಕೈತಿ ಅನ್ನೋದು ನಿನಗೆ ಗೊತ್ತಿರ್ತೈತಿ. ಆದ್ರ ಸಾಲ ಮಾಡಬಾರ್ದು ಮಾಡಿ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲಾಗೈತಿ. ಇದ್ರಾಗ ನಮ್ಮ ತಂಗಿಗಳು ಬಡವರಾಗಬಾರ್ದ, ನಮ್ಮ ತಂಗಿಗಳ ಜೀವನ ನಡ್ಬರ್ಕ್ ನಿಂದಿರಬಾರ್ದ. ಏನ್ ಮಾಡ್ತಿ ಮಾಡ, ಮನಿಗೆ ಹೋಗಿ ಆಕಿನ ಮದುವೆ ವಾಪಸ್ ಸಾಕತ್ತ. ಆ ಸಾಲದ ನಾ ವಿಚಾರ ಮಾಡ್ತೀನಿ.
ಈಗೇನು ಆಕಿನ ಜೊತೆ ಮಾತಾಡಿ ಮದುವೆಗೆ ಒಪ್ಪಿಸ್ಬೇಕಲ್ಲ. ಆಯ್ತು ತಗೋ.
ಹಂಗ ಈ ಮದುವೆ ಮಾಡಾಕ ಗೌಡ ಅಡ್ಡಾಗಕತ್ತಾನ, ಅವನು ಹೆಂಗಾರ ಮಾಡಿ ವಾಪಸ್. ಒಟ್ಟ ನಾನು ಒಬ್ಬಾಕಿ ತಂಗಿ ಹಾಸ್ಟೆಲ್ದಾಗ ಅದಾಳ, ಒಬ್ಬಾಕಿ ತಂಗಿ ಗಂಡ ಮನೆಗೆ ಸೇರಿದ್ರೆ ಸಾಕು, ನನಗೆ ಒಂದು ಧೈರ್ಯ ಬಂದಂಗೆ ಆಕೈತಿ ಮಾವ.
ನಾವಿರ್ತಾನೆ ಯಾಕೆ ವಿಚಾರ ಮಾಡ್ತೀವಿ?
ನಮ್ಮ ಅಣ್ಣ ನನ್ ಮಾತ್ ಮೀರಂಗಿಲ್ರಿ, ನಾ ನಮ್ಮ ಅಣ್ಣ ಮಾತ್ ಮೀರಂಗಿಲ್ಲ. ಯಾಕೋ ನಮ್ಮ ಅಣ್ಣ ಬಾಳ ಆಸೆ ಪಟ್ಟಾನ ನನ್ ಮದ್ವಿ ಮಾಡ್ಬೇಕಂತಂದ, ಅದಕ್ಕೆ ನಾ ಮದ್ವಿ ಮಾಡ್ಕೊಂಡ್ ಹೋಗ್ತೀನಿ.
ನೀ ಏನಾರ ಮದ್ವಿ ಮಾಡ್ಕೊಂಡು ಹೋದೆ ಅಂದ್ರ ಊರಾಗ ನಿಮ್ಮ ಅಣ್ಣನ ಹೆಣ ಬೀಳ್ತೈತೆ, ಹುಷಾರಿರು.
ನನ್ ಜೀವ ತಗೋರಿ, ಆದ್ರ ನಮ್ಮ ಅಣ್ಣನ್ ಜೀವಕ್ಕೆ ಏನು ಮಾಡಕ್ ಹೋಗ್ಬೇಡ್ರಿ.
ಯಾರ್ ಜಮಾ ತಗೊಂಡ್ರು ನನಗೇನು ಫಾಯ್ದೆ ಇಲ್ಲ. ನನಗ್ ಬೇಕಾಗಿರೋದು ನಾ ಸಾಲ ಕೊಟ್ರು ರೊಕ್ಕ.
ಹಿಂಗ್ಯಾಕ್ ಮಾತಾಡ್ತೀರಿ ಗೌಡ್ರ? ಸದ್ಯದಾಗ ನಮ್ಗಂತೂ ಸಾಲ ತೀರ್ಸಕ್ ಆಗಲ್ಲ.
ಸಾಲ ತೀರ್ಸಂತ ನಿನಗೆ ಯಾರು ಹೇಳಕತ್ತಾರ? ಸಾಲದ ಪರವಾಗಿ ನೀ ಏನಾರ ಒಂದು ದಿನ ನೀ ಏನಾರ ಒಂದು ದಿನ ನನ್ನ ಕ್ಯಾದಿ ಅಂದ್ರ ನಿನ್ನ ಸಾಲ ಎಲ್ಲ ಚುಕ್ತಾ ಮಾಡಿಬಿಡ್ತೀನಿ.
ಏನ್ ಮಾತಾಡಕತ್ತೀರಿ ಗೌಡ್ರ ನೀವು?
ನೋಡ, ನಿಮ್ಮ ಅಣ್ಣಗಂತೂ ಸಾಲ ತೀರ್ಸೋದಾಗೋದಿಲ್ಲ. ಸಾಲ ಅಷ್ಟ ಅಲ್ಲ, ಅವಂಗ ಬಡ್ಡಿನೂ ತೀರ್ಸೋದಾಗೋದಿಲ್ಲ. ನೀ ಏನಾರ ಒಂದು ದಿನ ಮನಸ್ಪೂರ್ವಕಾಗಿ ನನ್ನ ಕ್ಯಾದಿ ಅಂದ್ರ ನಿಮ್ಮ ಸಾಲನೂ ಚುಕ್ತಾಕೈತಿ. ಆಮ್ಯಾಗ ನೀವು ಆರಾಮಿರ್ಬೋದು, ನಾವು ಆರಾಮಿರ್ಬೋದು.
ಅಂದ್ರ ಸಾಲ ಸಲುವಾಗಿ ನನ್ ಚೀಲ ಕಳ್ಕೊಂತೀರ?
ರೊಕ್ಕ ಸಲುವಾಗಿ ಎಷ್ಟು ಮಂದಿ ದಿಕ್ಕ ತಪ್ಪಿ ಬದುಕಾಕತ್ತಿಲ್ಲ ಅಂತದ್ರಾಗ ಇದೇ ಹತ್ರ ಮಾತ.
ನಮ್ಮ ಮನ್ಯಾಗ ತಿನ್ನಾಕ ಕೂಳಿರ್ಲಿಕ್ಕಂದು ನಮ್ಮ ಮನೆ ಉಪವಾಸ ಬಿದ್ದ ಹೊಟ್ಟಿ ತುಂಬ್ಸನ್ರಿ. ಹಿಂಗ್ ಮೂರು ಬಿಟ್ಟು ಬದಕತ್ತಂದ ಕಲಿಸ್ಕೊಟ್ಟಿಲ್ಲ.
ಮೂರು ಬಿಟ್ಟು ಬದುಕ್ಲಿಕ್ಕಂದ್ರ ನಿಮ್ಮ ಜೀವನ ಮಣ್ಣು ಪಾಲಾಕೈತಿ. ನಿಂದ ಅಷ್ಟ ಅಲ್ಲ, ನಿಮ್ಮ ಅಣ್ಣನ ಜೀವನಾನು ಬರ್ಬಾದ್ ಆಕೈತಿ. ನೀನ ವಿಚಾರ ಮಾಡ. ನಿನಗೂ ಮನಸ್ಸೈತಿ, ಧೈರ್ಯ ಮಾಡ. ನನ್ನ ಸಲುವಾಗಿ ಅಲ್ಲ, ನಿಮ್ಮ ಅಣ್ಣನ ಸಲುವಾಗಿ. ಮುಖ ತೆಳಗ್ ಮಾಡಿ ಹೋಗ್ಯಾಳಂದ್ರ ಪಾದಕ್ಕೆ ಬಂದ ಬರ್ತಾಳ.
ಅಣ್ಣ, ನಾ ಇಲ್ಲಿ ಇದ್ನಂದ್ರ ಬಸ್ ಸಂಬಂಧ ಕಾಯ್ಬೇಕಾಕೈತಿ. ಒಂದೊಂದ್ ತಾಸ್ ಬಸ್ ಸ್ಟಾಪ್ ತಕ್ ನಿಂತ್ರು ಬಸ್ ಮಿಸ್ ಆದ್ರ ಮತ್ ನಾ ಒಂದ್ ತಾಸ್ ವೇಟ್ ಮಾಡ್ಬೇಕ. ಅದ ಹಾಸ್ಟೆಲ್ನಾಗ ಇದ್ನಂದ್ರ ಇದ್ ಯಾವ್ದು ಕಿರಿಕಿರಿನ ಇರುದಿಲ್ಲ ನನಗ.
ಆಕಿನೂ ಕಲಿಬೇಕು, ನಾನು ಕಲಿಬೇಕು. ನೀ ದುಡ್ದಿದ್ದಲ್ಲ ನಮ್ ಸಾಲಿಗೆ ಆಗತೈತಿ.
ಮಾತು ಕೊಟ್ಟಿ ನನ್ ಬಳಕ ಆಕಿ ರೊಕ್ಕನ ಸಜ್ಜು ಮಾಡ್ತೆ. ಆಕಿ ಹಾಸ್ಟೆಲ್ಗೆ ಹೋಗಿ ಅಲ್ಲಿದ್ದು ಓದ್ಕೊಳಕ್ಕೆ ಏನೇನ್ ಬೇಕೆಲ್ಲ ನೀ ತಯಾರು ಮಾಡು.
ಹೂವಿನಂಗ ಬಾಳೆ ಮಾಡು ಹೆಣ್ಣ ನೀ, ನಿನ್ನ ಜೀವ ಯಾಕೆ ಕಳ್ಕೊತಿ? ಒಂದ ಒಂದು ಸಾರಿ ಹೂವನ್ನ ನಿನ್ನ ಸಾಲಾನೆ ಮುಟ್ಟೋಕೈತಿ.
ಅಣ್ಣ, ಈಗ ಮೊದ್ಲ ಸಾಲ ಆಗೈತಿ, ನಾವ್ ಕಲಿಯೋದ್ರಾಗ ಇನ್ನೊಂದ್ ಸ್ವಲ್ಪ ಸಾಲ ಆಯ್ತಂದ್ರ ಏನ್ ಮಾಡೋದ?
ಸಾಲ ಹೆಚ್ಚರಾಗ್ಲಿ ಕಮ್ಮರಾಗ್ಲಿ, ಆ ದೇವ್ರ ಒಬ್ಬಿದ್ದಂದ್ರ ಹೆಂಗಾರ ಮಾಡಿ ಸಾಲ ತೀರಿಸ್ಬೋದು. ಆದ್ರ ನಿಮ್ ಶೀಲಕ್ಕೆ ಏನಾರ ಹೆಚ್ಚು ಮಾತಂದ್ರ ಅಂದ್ರು ಬರುದಿಲ್ಲ, ಆಡಿದ್ರು ಬರುದಿಲ್ಲ. ಇದು ಕತಿ ಮಾಡಿ ಹೇಳಿದ್ರ ಬಾಳ ಐತಿ. ಆಕಿನ ಕರ್ಕೊಂಡ್ ನೀ ಹಾಸ್ಟೆಲ್ದಾಗಿರು, ಸಾಲದ ವಿಚಾರ ಏನು ಮಾಡಕ್ ಹೋಗ್ಬೇಡ. ಆ ದೇವ್ರ ನಮ್ಮ ಮ್ಯಾಗ ಅದಾನ. ನೀವ್ ಕಲಿಯಾಕಿದ್ದೀರಲ್ಲ, ಚಲೋನ ಆಕೈತಿ.
ಇದೇ ತರ ನೀವಿಬ್ರು ಅಕ್ಕ ತಂಗಿ ನನಗೇನ್ರ ಇದ್ರಾಗಕತ್ರ ಆಮ್ಯಾಗ ನಿಮ್ಮ ಅಣ್ಣನ ಇರುದಿಲ್ಲ.
ಈ ಮಾತ್ ಮಾತಾಡಕ್ ಹೋಗ್ಬೇಡ. ನಾವೆಲ್ಲ ತಂದೆ ತಾಯಿ ಎಲ್ಲಾರ ಪರದೇಶ ಮಕ್ಕಳು, ಒಬ್ರ ಮ್ಯಾಗ ಒಬ್ರು ನಂಬಿಕೆ ಇಟ್ಟು ಬದುಕದವ್ರು. ಬೆಳೆದಿಷ್ಟು ದೊಡ್ಡವ್ರು ಮಾಡಿಸಿದ್ದು ನೀವು ಚಂದಗ ಬಾಳೆ ಬೆಳಗಿ ಚಲೋ ಮನಿತನ ಸೇರ್ಲ ಅಂತೇಳಿ. ಈಗ ಬೆಳೆದ ಮ್ಯಾಗ ಹೊಟ್ಟೆ ಕೆಡಾಕತೈತಿ ಬಾ. ನಿಮ್ನೆಲ್ಲ ಹೆಂಗ್ ಸಾಕ್ಬೇಕು ಅನ್ನೋದು. ವಯಸ್ಸಿನ ಮಗಳ ಮನ್ಯಾಗಿದ್ನಂದ್ರ ಅದ್ರಾಗ ಬೆಂಕಿ ಕೆಂಡ ಕಟ್ಕೊಂಡಂಗ. ನಿಮ್ ಹುಷಾರವ್ ನೀವಿದ್ರ ಚಲೋ ಅಲ್ಲ.
ನೀ ಬರ್ತಿ ಅಂತ ನನಗೆ ಗೊತ್ತೈತ. ಇದು ನಿನ್ನ ಮನೆ ಅಂತ ತಿಳ್ಕೊ, ಬಲಗಾಲಿಟ್ಟು ಒಳಗ್ ಬಾ.
ನಾ ನಿಮ್ಮ ಮನೆ ಕಾಲು ಹಿಡ್ಕತ್ತ ಮೊದಲ ನನಗೊಂದು ಮಾತು ಕೊಡ್ಬೇಕು ನೀವು.
ಏನ್ ಬೇಕು ಹೇಳ? ಏನ್ ಹೊಲ ಬೇಕ, ಮನಿ ಬೇಕ, ಏನ್ ಬೇಕು ಹೇಳ? ನಿನ್ ಮಾತನ್ನ ಎಲ್ಲಾ ಪಾಲಿಸ್ತೀನಿ.
ಅದೆಲ್ಲ ನಮಗ್ ಬೇಡ. ನಮಗ್ ಕೊಟ್ಟ ಸಾಲ ನೀನ್ ಯಾವತ್ತೂ ನಮ್ಗೆ ಕೇಳಲ್ಲ ತಂದ ಮಾತು ಕೊಡ್ರಿ.
ನಾ ಕೊಟ್ಟ ಸಾಲ ನಿನಗೆ ಯಾವತ್ತೂ ಕೇಳೋದಿಲ್ಲ. ಮತ್ ಹೋಗುವ ಹೊತ್ನ್ಯಾಗ ನಿನ್ನ ಕೈ ತುಂಬ ರೊಕ್ಕ ಕೊಟ್ಟು ಕಳಿಸ್ತೀನಿ, ಆಯ್ತಿಲ್ಲ? ಮತ್ತೇನ್ ಚಿಂತೆ ಮಾಡಕತ್ತಿ? ಬಾ, ಬಲಗಾಲಿ. ಕನಸು ಕಟ್ಟಿ ಭಾಳ ದಿನ ಆತು, ನಿನ್ನ ಮ್ಯಾಗ ಮನಸ್ಸಿಟ್ಟು ಭಾಳ ದಿನ ಆತು. ಇವತ್ತು ನನ್ನ ಕನಸು ನನಸು ಮಾಡಬಾರ.
ನಾ ಇಲ್ಲಿ ಬಂದಿದ್ದು ನನ್ ಸುಖಕ್ಕಲ್ಲ, ನಮ್ಮ ಅಣ್ಣಾಗ ನನ್ನಿಂದ ಕಷ್ಟ ಆಗ್ಬಾರ್ದು.
ನಿಮ್ಮ ಅಣ್ಣನ ಚಿಂತೆ ಮಾಡಕ್ ಹೋಗ್ಬೇಡ. ನಿಮ್ಮ ಅಣ್ಣನು ಸುಖದಾಗ ತೇಲಾಡ್ತಾನ, ನೀವು ಸುಖದಾಗ ತೇಲಾಡ್ತೀರಿ.
ನಮ್ಮ ಅಣ್ಣನ ವಿಷಯಕ್ಕ, ನಮ್ಮ ತಂಗಿ ವಿಷಯಕ್ಕ ಯಾವತ್ತೂ ನೀವು ಹೋಗ್ಬಾರ್ದು.
ನಿನ್ನ ಮಾತಿನಂಗ ಆಗ್ಲಿ.